ಸರ್, ಏನು ಸರ್ ನಿಮ್ಮ ಪ್ರಕಾರ ಸಕ್ಸಸ್ ಅಂದರೆ?
ಸಕ್ಸಸ್ ಅಂದರೆ ಏನು? ನಗು, ಮಾತು, ಎಲ್ಲರನ್ನೂ ಒಂದೇ ಥರ ನೋಡ್ಕೊಳ್ಳೋದು. ಕಸ ಗುಡಿಸುವವನಿಂದ ಹಿಡಿದು ಆಪ್ತರಿಂದ ಹಿಡಿದು ದೊಡ್ಡ ಲೆವೆಲಿಗೆ ಎಲ್ಲರಿಗೂ ಒಂದೇ ಥರ, ಎಲ್ಲರನ್ನೂ ಮಾತಾಡಿಸೋದು, ಎಲ್ಲರನ್ನೂ ಮಾತಾಡಿಸೋದು. ಎಲ್ಲರ ಮೇಲೂ ಯಾರಿಗೂ ಫೋಕಸ್ ಔಟ್ ಇಲ್ಲ, ಎಲ್ಲರ ಮೇಲೂ ಫೋಕಸ್ಸೇ, ಇವರು ಫೋಕಸ್ಸೇ, ಅವರು ಫೋಕಸ್ಸೇ. ಫೋಕಸ್ ಔಟಲ್ಲಿ ಯಾರನ್ನೂ ನೋಡದೇ ಇರೋದು, ನಂತರನೇ ಅವ್ರಿರ್ಬೇಕಂತ ಅನಿಸೋದು. ನನ್ನ ಹತ್ರ ಕಾರಿದ್ರೆ ಬೈಕ್ ಇರೋನಿಗೆ ನೀ ಕಾರ್ ತಗೋ ಅಂತ ಸಜೆಷನ್ ಮಾಡೋದು, ಸೈಕಲ್ ಓಡೋನಿಗೆ ಚಿಕ್ಕ ಬೈಕ್ ತಗೊಳ್ಳೋ ಅಂತ ಸಜೆಷನ್. ದುಡ್ಡು ಅವರದ್ದೇ, ಲೋನ್ ಮಾಡ್ಕೊಂಡು ತಗೋಬೇಕು, ಬಟ್ ಪುಷ್ ಅಪ್ ಮಾಡೋದು, ಪಾಸಿಟಿವ್ನೆಸ್ ತುಂಬಿಸೋದು ಅವರಿಗೆ, ಇಷ್ಟೇ. ಏನಂದರೆ ಅದು ನಮಗೆ ಒಳ್ಳೆ ಆರೋಗ್ಯ ತಂದು ಕೊಡ್ತದೆ. ಅಥವಾ ಅಂತಹ ವ್ಯಕ್ತಿಗಳ ಮನಸ್ಸಲ್ಲಿ ನಾವು ಯಾವತ್ತೂ ಇರ್ತೀವಿ, ಯಾವತ್ತೂ ಶಾಶ್ವತವಾಗಿ. ನಾವು ಅವ್ರಿಗೆ ಕೊಡೋದಿಲ್ಲ, ಮಾತನ್ನು ಕೊಡ್ಬೋದೇ, ಏನೊಂದು ನನಗೆ ಗೊತ್ತಿದ್ದ ಅನುಭವವನ್ನು ಹೇಳ್ಬೋದೇ, ಹಂಚ್ಕೊಳ್ಬೋದೇ, ಅವ್ರಿಗೆ ಅದರಿಂದ 5% ಆದರೂ ಎಸ್ ಹೌದನ್ಸ್ಬೋದೇ. ಅದಕ್ಕೆ ಹೇಳೋದು, ನಾನಿವತ್ತು ನಾಟಿ ವೈದ್ಯ ಆಗಿದ್ದಲ್ಲಿ ಅಥವಾ ಏನೋ ಒಂದು ಟ್ಯಾಲೆಂಟೆಡ್ ಪರ್ಸನ್ ಆಗಿದ್ದಲ್ಲಿ, ತುಂಬ ದೊಡ್ಡ ನಾಟಿ ವೈದ್ಯ ಅಂತ ಇಟ್ಕೊಳ್ಳಿ, ಒಂದಿಷ್ಟು ರೋಗಗಳಿಗೆ ನಾನು ಮದ್ದು ಕೊಡಬಲ್ಲೆ, ಗಿಡಮೂಲಿಕೆಗಳಿಂದ ಕಾಡಿಗೆ ಹೋಗಿ ಬಳ್ಳಿ ಎಲೆ ಎಲ್ಲ ಕಟ್ ಮಾಡ್ಕೊಂಡು ಯಾರಿಗೆ ಹೇಳಲ್ಲ, ಗುಟ್ಟು ಗುಣ ಮಾಡ್ತೀನಿ, ಆ ಕಾಯಿಲೆ ಈ ಕಾಯಿಲೆ ದೊಡ್ಡ ಪ್ರಸಿದ್ಧಿಯಾಗಿದ್ದೀನಿ, ಓಕೆ. ನನ್ನೊಳಗೊಂದು ಇದಿರುತ್ತೆ, ಇದು ಯಾರಿಗೆ ಹೇಳಬಾರ್ದು ನಾನು ಅಂತ, ಹೊಟ್ಟೆ ಕಿಚ್ಚು, ಯಾರಿಗೆ ಹೇಳಬಾರ್ದು ಇದು, ಎಲ್ಲಿಂದ ನನ್ನ ಮಕ್ಕಳಿಗೆ ಹೇಳಬಾರ್ದು, ಯಾರಿಗೂ ಹೇಳಬಾರ್ದು. ಏನು ಯೂಸ್ ಇದೆ? ಆ ವ್ಯಕ್ತಿ ಸತ್ತ ಮೇಲೆ ಆ ವೈದ್ಯಕೀಯ ಇದೇ ನಾಶ ಆಗಿ ಹೋಯಿತು, ಗೊತ್ತೇ ಇಲ್ಲವೇ? ಅದಕ್ಕೆ ನನಗೇನು ಗೊತ್ತಿದೆ ಇನ್ನೊಬ್ರಿಗೆ ಹೇಳೋದು, ಇದನ್ನು ಮಾಡಿ ಅದನ್ನು ಮಾಡಿ. ಅದು ಜೀವಂತವಾಗಿ ಅವ ಸತ್ತ ಮೇಲೂ ಕೂಡ ಆ ಕಲೆ ಅನ್ನೋದು ಜೀವಂತವಾಗಿರುತ್ತೆ. ಇಲ್ಲಾಂದರೆ ಅವನ ಸಾವಲ್ಲೇ ಹೋಯಿತು ಅಂತ್ಯವಾಗಿ. ಸುಟ್ಟರೆ ಸುಟ್ಟು ಹೋಯಿತು, ಹೂತು ಹೋದರೆ ಅಲ್ಲಿ ಕೊಳತು ಹೋಯಿತು, ಯಾರಿಗೂ ಗೊತ್ತಿಲ್ಲ. ಎಲ್ಲೋ ಹೋಗ್ತಿದ್ರು ಕಾಡೊಳಗೆ, ಏನೋ ತರ್ತಿದ್ರು, ಯಾರಿಗೂ ಗೊತ್ತಿಲ್ಲ. ಬಟ್ ನಮ್ಗೇನು ಗೊತ್ತಿದ್ದೋ ಅದನ್ನು ಹಂಚೋಣ, ಇಷ್ಟೇ. ಚೌತಿ ಟೈಮಲ್ಲಿ ಗಣೇಶ ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಫುಲ್ಲು ಬ್ಯುಸಿ, ಫುಲ್ಲು ಬ್ಯುಸಿ. ಆಮೇಲೆ ಆ ಟೈಮಲ್ಲಿ ನಾಟಕ ನೋಡ್ತಿದ್ರು ಜನ, ಈಗಲೂ ನೋಡಲ್ಲ ಅಂತಲ್ಲ, ಅದೇನು ಹೇಳ್ದಲ್ಲ, ಬದಲಾವಣೆ ಆಗಿದೆ. ಡೈವರ್ಟ್ ಆಗೋದು ಮೈಂಡು, ಏಕಾಗ್ರತೆ ಇಲ್ಲ, ಪಂಚೇಂದ್ರಿಯಗಳನ್ನು ಇಟ್ಟು ನೋಡುವಂಥದ್ದಿಲ್ಲ, ಹೀಗೆ ಅದೇ ಅದನ್ನು ಕಳ್ಕೊಳ್ತಾ ಬಂದಿದ್ದೀವಿ ನಾವು. ಇವತ್ತು ನಾನು ಹೇಳೋದು ನಿಮಗೆ, ನಿಮ್ಮ ನಂಬರ್ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ನಂಬರ್, ನಿಮ್ಮ ಗಾಡಿ ನಂಬರ್ ಕೇಳಿದ್ರೆ ನಿಮ್ಗೆ ಗೊತ್ತಾಗಿರಲ್ಲ, ಅಥವಾ ನಿಮ್ದು 2 ನಂಬರ್, 3 ನಂಬರ್, ಮೂರನೇ ನಂಬರ್ ಒಂದು ನಿಮಿಷ ನೋಡಿ ಅಂತ ನಮ್ಮ ಇನ್ನೊಂದು ಮೆದುಳಾಗಿ ಬಿಟ್ಟಿದೆ ನಮ್ಮದು. ಅದು ಬದುಕಿನ ಒಂದು ಪಾರ್ಟ್ ಮೊಬೈಲ್ ಅನ್ನೋದು ಕಳ್ಕೊಳ್ತಾ ಇದ್ದೀವಿ ಅಂತ ನಮ್ಮ ನೆನಪಿನ ಶಕ್ತಿಯನ್ನೆಲ್ಲ ನಿಜವಾಗಿಯೂ. ಇಲ್ಲಾಂದರೆ ನಾನು ನನ್ನ ನಂಬರು, ನಂದು ಇನ್ನೆರಡು ನಂಬರು, ನನ್ನ ಫ್ರೆಂಡ್ ನಂಬರು, ನನ್ನ ಫ್ರೆಂಡ್ ಗಾಡಿ ನಂಬರು, ಕಾರ್ ನಂಬರು, ಅವ್ರ ಬೈಕ್ ನಂಬರು, ನನ್ನ ಆಪ್ತರು ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಒಂದು ನಿಮಿಷ, ಅವ್ರ ಗಾಡಿನ ಒಂದು ನಿಮಿಷ ಹೇಳ್ತಿದ್ದೆ. ಈಗ ನನ್ನ ಗಾಡಿ ನಂಬರ್ ಒಂದು ನಿಮಿಷ ನೋಡ್ಕೊಂಡು ಬರ್ತೀನಿ, ಅಷ್ಟು ವೀಕ್ ಆಗಿದೆ ಅಂದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೋ, ಯಾರು ಯಾರನ್ನೂ ಸರಿ ಮಾಡೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ನಮ್ಮನ್ನು ನಾವೇ ಅರ್ಥ ಮಾಡ್ಕೋಬೇಕು, ನಮ್ಗೆ ನಾವೇ ಗುರುಗಳಾಗಬೇಕು, ನಮ್ಮನ್ನು ನಾವೇ ತಿದ್ಕೊಳ್ಬೇಕು. ಯಾರೇ ಬಂದು ಯಾರನ್ನೂ ಸರಿ ಮಾಡೋದಕ್ಕಾಗಲ್ಲ. ಇಂಥದ್ನಲ್ಲಿ ಹೇಳಿದಾಗ ಯಾವ ಹುಚ್ಚರ ಅವರು ಸುಮ್ಮನಿರಿ ಅನ್ನೋರು ಜಾಸ್ತಿ ಬಿಟ್ಟರೆ ತಪ್ಪಲ್ಲ, ಅದೂ ತಪ್ಪಲ್ಲ. ಎಸ್, ಹುಚ್ಚರೇ ಆಗಿರ್ತಾರೆ, ಹುಚ್ಚರು ಹೌದು, ಬಟ್ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ. ಮತ್ತು ಎಷ್ಟೇ ಇದು ಮಾಡಿದ್ರು ಕೊನೆಗೊಂದು ದಿನ ಇರುತ್ತೆ, ಕೊನೆಗೊಂದು ದಿನ ಅರ್ಥ ಮಾಡ್ಕೊಳ್ಳೋ ದಿನ. ಆ ಅರ್ಥ ಮಾಡ್ಕೊಳ್ಳುವಾಗ ಅದೇ ಹಲ್ಲಿದ್ದಾಗ ಕಡಲೆ ಇಲ್ಲಿಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲಲ್ಲ, ಆ ಸ್ಥಿತಿಗೆ ಹೋಗಿರ್ತೇವೆ ನಾವು. ಅದಾಗಬಾರ್ದು. ಮತ್ತು ಬದುಕಲ್ಲಿ ನಮಗೆ ಎಲ್ರಿಗೂ ಟೋಟಲಿ ಒಬ್ಬ ಮನುಷ್ಯನಿಗೆ ನಾವೆಷ್ಟೇ ಕಲ್ತಿರಲಿ, ಎಷ್ಟೇ ಫ್ರೆಂಡ್ಸ್ ಇರಲಿ, ಏನೇ ವಹಿವಾಟು ನಡೆಸ್ತಾ ಇರಲಿ, ನಮಗೆ ಒಂದಿಷ್ಟು ಪ್ರಕರಣಗಳನ್ನು, ಘಟನೆಗಳನ್ನು ನಮ್ಮ ಕಣ್ಮುಂದೆ ದೇವರು ಸೃಷ್ಟಿ ಮಾಡಿ ತೋರಿಸಿರ್ತಾನೆ. ನಾವು ಕೈ ತಟ್ಕೊಂಡು ನಗಾಡೋದ್ರಲ್ಲೇ ಇರ್ತೀವಿ, ಏ ಹಿಂಗಾಗಬೇಕು, ಕರೆಕ್ಟ್ ಆಯಿತು ಅಂತ. ಒಬ್ಬರು ತುಂಬ ಕುಡಿಯೋರು ನಮ್ಮ ಪಕ್ಕದ ಮನೇಲಿ ಇದ್ದಿದ್ದಿದ್ರೆ ಅವ್ರು ವೊಮಿಟ್ ಮಾಡ್ತಾರೆ, ಹೂವೇ ಅಂತ ಕೂಗ್ತಾರೆ, ಹೆಂಡ್ತಿಗೆ ಹೊಡಿತಾ ಇರ್ತಾರೆ, ಗಲಾಟೆ, ಯಪ್ಪ ಏನು ಕೂಗ್ತಾರಪ್ಪ ಅವರು, ಏನು ಡ್ರಿಂಕ್ಸ್ ಮಾಡ್ತಾನೆ ಆ ವಯ್ಯ ಅಂದ್ಕೊಂಡು ನಾವು ಒಂದು ದಿವಸ ಸುದ್ದಿ ಬರುತ್ತೆ, ಏ ಕಿಡ್ನಿಯಲ್ಲೇ ಫೇಲ್ ಅಂತೆ, ಸೂಪರ್, ಬಡ್ಡಿ ಮಗ ಕೂಗಾಡ್ತಿದ್ದ, ಕರೆಕ್ಟಾ, ಖುಷಿ, ಕಿಡ್ನಿ ಫೇಲ್ ಆಯ್ತಂತೆ, ಹೆಂಗೆ ಕೂಗ್ತಿದ್ದ, ಹೆಂಡ್ತಿಗೆ ಹೊಡಿತಿದ್ದ, ಈಗ ಹೆಂಗೆ ಅಂತ. ಅದೊಂದು ಪ್ರಕರಣ. ಯಾರೋ ಒಬ್ಬ ಹುಡುಗ ಬೈಕಲ್ಲಿ ಸೊರ್ರಂತ ಹೋಗ್ತಾನೆ, ಸ್ಪೀಡು, ಎಲ್ಲರೂ ಎಷ್ಟು ಸ್ಪೀಡ್, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಹೋಗಿದ್ದು ಮೊಟ್ಟೆ ತರಲಿಕ್ಕೆ 80 ಸ್ಪೀಡಲ್ಲಿ ಯಾಕೆ ಬೇಕು ಅನ್ನೋದು. ಸುರ್ರ ಬಂದ, ಎಲ್ಲರೂ ಕಣ್ಣಿಗೆ ಬಿದ್ದಿದ್ದಾನೆ ಅವನು, ಬೈಕ್ ರೇಸ್ ಮಾಡಿಕೊಂಡು ಎಲ್ಲರೂ ಕಣ್ಣಿಗೆ ಬಿದ್ದಾನೆ. ಛೇ, ಏನು ಬೈಕ್ ಇದು, ಏನು ಇಷ್ಟು ಸ್ಪೀಡ್ ನೀ ಅಂತ ಹೋಗಿ ಆಯಿತು. ಅವನು ಒಂದು ದಿವಸ ಬಿದ್ದ, ಬಿದ್ದ ಬಡ್ಡಿ ಮಗ ಅಲ್ಲ, ಖಂಡಿತ ಅಲ್ಲ, ಅವನು ಬಿದ್ದ. ಅಲ್ಲಿ ನಾವು ಜಾಗೃತರಾಗಬೇಕು. ಎಲ್ಲೋ ನಮ್ಮನೇಲಿ ಯಾರೋ ಕುಡಿತಾ ಇದ್ದರೆ, ಡ್ರಿಂಕ್ಸ್ ಮಾಡೋರಿದ್ದರೆ, ನಾನು ಡ್ರಿಂಕ್ಸ್ ಮಾಡ್ತಾಯಿದ್ರೆ, ಅವ್ನ ಕಿಡ್ನಿ ಹೋಯ್ತು, ನಾನು ಸ್ವಲ್ಪ ಕಮ್ಮಿ ಮಾಡಬೇಕು ಕುಡಿಯೋದು ಅನ್ನೋದನ್ನು ದೇವರು ತೋರಿಸಿದ್ದಾನೆ ಎಚ್ಚರಿಕೆಯಾಗಿ. ಆ ಹುಡುಗ ಬಿದ್ದ, ನಮ್ಮನೇಲಿ ಒಬ್ಬ ಹುಡುಗ ಇದ್ದಾನೆ, ಅವನಿಗೆ ಹೇಳಬೇಕು ನಾವು, ಏಯ್ ಆ ಟರ್ನಲ್ಲಿ ಹೋಗಬೇಡ ಸ್ಪೀಡಲ್ಲಿ, ಅವ್ನು ಬಿದ್ದ ನೋಡು. ಜಾಗೃತರಾಗುವುದಕ್ಕೆ ಆ ದೃಶ್ಯಗಳನ್ನು ದೇವರು ನಮ್ಮ ಕಣ್ಮುಂದೆ ತೋರಿಸಿದ್ದಾನೆ. ಬಿಟ್ಟರೆ ಕೈ ತಟ್ಕೊಂಡು ನಗಾಡೋದು ಈಸಿ. ನೀನು ಜಾಗೃತಿ ಆಗಿರು ಇಷ್ಟೇ. ಒಂದ್ಸಾರಿ ಪಾಚಿ ಇದ್ದ ಕಡೆ ನಡೆದು ಬೀಳ್ತೀವಿ, ಸೆಕೆಂಡ್ ಟೈಮ್ ಹೋಗುವಾಗ ಹೇ ಪಾಚಿ ಇದೆ ಅಂತ ಬೇರೆಯವ್ರಿಗೆ ಹೇಳ್ತೀವಿ. ಸೊ ಅದೇ ಅದನ್ನೆಲ್ಲ ನಾವು ಅರ್ಥ ಮಾಡ್ತೀವಿ. ತಾಳ್ಮೆ ಇಲ್ಲ ಈಗಿನವರಿಗೆ. ಫಾಸ್ಟ್ ದುನಿಯಾ ಆಗಲೇ ಹೇಳಿದೆ ಮೊದಲು, ನಿಮಗೂ ಗೊತ್ತಿರ್ಬೋದು, ಲೆಟ್ರ್ ಬರೆಯೋದು ಅಲ್ವಾ, ಹೇಗಿದ್ದೀರಿ, ನಾನು ಕ್ಷೇಮ, ಇಲ್ಲಿ ಬಂದು ತಲುಪಿದೆ, ಮಕ್ಕಳೆಲ್ಲ ಹೇಗಿದ್ದಾರೆ, ಅಮ್ಮ ಹೇಗಿದ್ದಾರೆ, ಅದು ಇದು ಅದು ಇದು ವಿಷಯಗಳೆಲ್ಲ ಬರ್ಕೊಂಡು ಆ ಕಾಗದ ಪೋಸ್ಟಿಗೆ ಹಾಕಿದ್ಮೇಲೆ ನಮ್ಗೆ ರೀಚ್ ಆಗೋದಕ್ಕೆ ಒಂದು ವಾರ 4 ದಿವಸ ಡಿಪೆಂಡ್ ಆ ಊರು ಯಾವ ಊರಿಂದ ಬರ್ತದೆ ಕಾಗದ ಅನ್ನೋದು. ಸೊ ಆ ಕಾಗದ ನೋಡಿದಾಗ ಆ ಭಾವನೆಗಳು ಪೂರ ಅಕ್ಷರದ ಮೂಲಕ ಇರೋದು, ಪ್ರೀತಿ ಶೇರ್ ಆಗೋದು, ಎಷ್ಟು ಮುದ್ದು ಮುದ್ದಾಗಿ ಬರೆದರೆ ಎಸ್ ಹೌದು. ನಾವು ಮತ್ತೊಂದು ದಿವಸ ಹೋಗಿ ನೆನಪು ಮಾಡ್ಕೊಂಡು ಇನ್ಲ್ಯಾಂಡ್ ಲೆಟ್ರ್ ಅಂತ ಬರ್ತಿತ್ತು, ಅದನ್ನು ತಂದು ಮನೇಲಿ ಕೂತ್ಕೊಂಡು ಹೀಗೆ ಬರೆಯೋದು. ಅದು ಅವನು ಕಾಯ್ತಾ ಇರ್ತಾನೆ. ಆ ಥರ ಕಾತುರ ಈಗ ಗೊತ್ತಿಲ್ಲ ಯಾರಿಗೂ, ಆ ಥರನೆಲ್ಲ ಕಾತುರನೆಲ್ಲ ಯಾರಿಗೂ ವೆಯ್ಟ್ ಮಾಡಬೇಕಂತಿಲ್ಲ. ಅವನು ಏ ಕಾಗದ ಬಂತು, ಆ ಪ್ರೀತಿ ವಿಶ್ವದ ಡೆಪ್ತಲ್ಲಿತ್ತು, 100ಕ್ಕೆ 100 ಇತ್ತು, ನಂದು 100 ಇತ್ತು, ಅವ್ರದ್ದು 100 ಇತ್ತು.
ಬೇಜಾರಲ್ಲಿ ಬರೆದಿದ್ದರೆ ನೀ ಆ ಥರ ಹೇಳಿದೆ ನಂಗೆ ಬೇಜಾರಾಯಿತು ಅಂದಾಗ ಅವನು, ಏಯ್ ಸಾರಿ ನಂಗೆ ಗೊತ್ತಾಗಿಲ್ಲ, ಹೌದಾ ನಾನು ನಿನ್ನ ನೋಡಲೇ ಇಲ್ಲ, ಹೌದಾ ಏನೇನೋ ಏನೇನೋ. ಆದರೆ ಈಗ ಬೇಜಾರಾಯಿತು, ನೀನು ಏನು ಬೇಜಾರು, ನಿನ್ನ ಹತ್ರ ದೊಡ್ಡ ಸಂಗತಿ ಆದರೆ ನಿನ್ನ ಹತ್ರ ದೊಡ್ಡ ಟಿಂಗ್ ಅಂತ ಅವನಿಗೆ ಮೆಸೇಜ್. ಅವನು ಏಯ್ ನನ್ನ ವಿಷಯ ಮಾತಾಡಬೇಡ ಗೊತ್ತಾಯ್ತಲ್ಲ ಟಿಂಗ್ ಅಂದರೆ ಭಾವನೆಗಳಿಗೆ ಜಾಗ ಇಲ್ಲ. ಕೂತು ಯೋಚನೆ ಮಾಡೋದಕ್ಕೆ ಟೈಮ್ ಕೊಟ್ಕೋಬೇಕು, ನಮ್ಮನ್ನು ನಾವು ಟೈಮ್ ಕೊಟ್ಕೊಳ್ಳೇಬೇಕು. ಈಗ ಫಾಸ್ಟ್, ಎಲ್ಲದನ್ನೂ ಫಾಸ್ಟ್ ಮಾಡಿದ್ರೆ ವೆರಿ ಡೇಂಜರ್. ಕೂತ್ಕೊಂಡು ಯೋಚನೆ ಮಾಡಬೇಕು, ಏ ಬೇಡ ಅಂತ. ಕಾಗದ ಬರೆಯುವಾಗ ಒಂದು ನಾಲ್ಕು ಕೆಟ್ಟ ಅಕ್ಷರ ಬರೆದ್ರು, ಕೆಟ್ಟ ವರ್ಡ್ ಬರೆದ್ರೂ ಕೂಡ ಪೋಸ್ಟ್ ಮಾಡೋ ಮುಂಚೆ ಪುನಃ ಒಂದ್ಸರಿ ಬಿಡಿಸಿ, ಏ ಬೇಡ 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 ಇದೆಲ್ಲ ಬೇಡ ಅನ್ನೋ ಇದಿತ್ತು. ಈಗ ಡಿಲೀಟ್ ಮಾಡೋಕೆ ಇಲ್ಲ, ಹೋಗಿ ಆಗಿರುತ್ತೆ. ಇಂಟರ್ನೆಟು ಸ್ಪೀಡ್ ಇರುತ್ತೆ, ಕೆರಳಿಸುತ್ತೆ ಮನುಷ್ಯರನ್ನು. ಏಯ್ ಏನು ಹೌದಾ, ಹಂಗೆ ಬರ್ದ ಹಂಗೆ ಬರ್ದ, ಹಾಕು ಹಾಕು ಅಂತ. ಸ್ನೇಹನೂ ಇಲ್ಲ, ವಿಶ್ವಾಸನೂ ಇಲ್ಲ, ಪ್ರೀತಿನೂ ಇಲ್ಲ, ಎಲ್ಲೋ ಕಳೆದೋಗಿದೆ. ಮನುಷ್ಯತ್ವ ಅನ್ನೋದು ಕಳೆದೋಗಿದೆ ಅನ್ಕೋಬಹುದು. ನಾವೇ ಮಾಡ್ಕೊಂಡಿರೋದು. ವಿಜ್ಞಾನ ಮುಂದುವರೆದು, ಸೈನ್ಸ್ ಮುಂದುವರೆದು, ಟೆಕ್ನಾಲಜಿ ಮುಂದುವರೆದು ನಾವೆಲ್ಲ ಮಿಷನ್ಗಳಾಗಿ ಬಿಟ್ಟಿದ್ದೀವಿ. ಭಾವನೆಗಳೇ ಇಲ್ಲ ಅನಿಸುತ್ತೆ. ಇದು ನನ್ನ ಅನಿಸಿಕೆ.
ಎಕ್ಸಾಕ್ಟ್ ಅದೇ ಅದೇ
ಮೊದಲೆಲ್ಲ ಜನ ಮರೀತಿರ್ಲಿಲ್ಲ, ಒಂದು ನೋವನ್ನು ಮರೀತಿರ್ಲಿಲ್ಲ, ಒಂದು ಪ್ರೀತಿಯನ್ನು ಮರೀತಿರ್ಲಿಲ್ಲ, ಒಂದು ಸಾವನ್ನು ಮರೀತಿರ್ಲಿಲ್ಲ. ಈಗ ಇಮ್ಮಿಡಿಯೇಟ್ ಒಂದು ದಿವಸ ಎರಡು ದಿವಸ ಆಯಿತು, ಆಮೇಲೆ ಆ ಮನೇಲಿ ಆ ವ್ಯಕ್ತಿ ಸತ್ತಿದ್ದಾನೆ, ಇದ್ದಿದ್ದಾನೆ, ಅಷ್ಟು ವರ್ಷ ಬದುಕಿದ್ದಾನೆ ಅವ್ರ ಜೊತೆ ಅನ್ನೋದನ್ನೇ ಮರ್ತ್ಬಿಟ್ಟ ಥರ ಚೇಂಜ್ ಆಗಿಬಿಡುತ್ತೆ.
ಸರ್, ನಿಮ್ಮ ಸಂಸ್ಥೆಯಿಂದ ಅಂದರೆ ನಿಮ್ಮ ರಂಗಭೂಮಿ ತಂಡದಿಂದ ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಕೊಡುಗೆ ಕೊಟ್ಟಿದ್ದೀರಾ?
ನಮ್ಮ ತಂಡದಲ್ಲಿ ಒಂದು 6-7 ಮಂದಿ ಇದ್ದಾರೆ ಈಗಲೂ. ಅವರು ಕೂಡ ಅಷ್ಟೇ. ಏನಂದರೆ ಕೆಲವರಿಗೆ ನಾನು ನಿಮ್ಗೆ ಸ್ಟಾರ್ಟಿಂಗೆಲ್ಲ ಹೇಳಿದೆ, ಚಿಕ್ಕ ರೋಲ್ ಬಂತು ಹೋಗಿದ್ದೆ, ಸುಮ್ಮನೆ ಹಿಂಗೆ ಗುಂಪಲ್ಲಿ ನಿಂತ್ಕೊಳ್ಳೋದು, ಕೈ ಹಿಂಗೆ ಕಟ್ಕೊಂಡು ಎಕ್ಸ್ಪ್ರೆಷನ್ ಕೊಡೋದು, ನೋಡೋದು, ಶಾಕ್ ಆಗೋದು, ಅವು ಇವು ವಾಪಸ್ ಇಂಥರ. ಆರಂಭದ ದಿನಗಳಲ್ಲಿ ನಮಗೆ ಎಲ್ಲಾದರೂ ಕೂಡ ಯಾರೂ ಮಣೆ ಹಾಕಲ್ಲ. ಆರಂಭದ ದಿನ ನೀವಿವತ್ತಲ್ಲಿ ಆ್ಯಂಕರಿಂಗ್ ಏನೋ ಮಾಡ್ತೀರಿ, ನೀವು ನಿರೂಪಕಿಯಾಗಿ ಕೂತ್ಕೊಂಡಿದ್ದೀರಿ ನೀವು ಅಂದರೆ ಒಮ್ಮೆಗೆ ನಿಮಗೆ ಸಿಟ್ಟು ಸಿಕ್ಕಿಲ್ಲ, ಕರೆಕ್ಟಾ? ಈ ಸಿಟ್ಟು ಒಮ್ಮೆಗೆ ಸಿಗ್ತಾ ಇಲ್ಲ, ಇದರಿಂದ ಎಷ್ಟೋ ಕತೆ ಇದೆ. ಆ ಜನಗಳಿಗೆ ಆ ಕತೆ ಬೇಡ, ನೀವು ನಿಮ್ಮ ಕತೆ ಇದೆ, ಅಲ್ಲೋದೆ ಎಲ್ಲೋದೆ, ಅಲ್ಲಿ ಸ್ವಲ್ಪ ನೋಡಿದೆ ಸರ್ ಅಂತೆ ರಿಕ್ವೆಸ್ಟ್ ಮಾಡಿಕೊಂಡೆ, ಒಂದು ಅಪ್ಲಿಕೇಶನ್ ಕೊಟ್ಟೆ, ಫೇಲ್ ಆದೆ, ಒಂದು ನಂದು ಆಡಿಷನ್ ತೊಗೊಂಡ್ರು ಫೇಲ್ ಆದೆ, ಅದ್ರಲ್ಲಿ ನನಗೆ ಆಗಿಲ್ಲ, ಯಾಕೋ ಒಂಥರ ಇದು ಭಯ ಆಯಿತು. ಆಮೇಲೆ ನನಗೆ ಆ ಏನೋ ನಿಮ್ಮ ಏನು ಎಕ್ಸ್ಪೀರಿಯನ್ಸ್ ಅನ್ನೋದೇ, ನೀವು ಹೋಗಿ ಹೋಗಿ ಇಲ್ಲಿ ಫೇಲ್ ಆಗ್ತೀರಿ, ಅಲ್ಲಿ ಪಾಸ್ ಆಗ್ತಾ ಹೋಗ್ತೀರಿ, ಒಳಗೆ ಗಟ್ಟಿ ಆಗ್ತಾ ಹೋಗ್ತೀರಿ. ಸೊ ಇದು ಇಂಪಾರ್ಟೆಂಟು. ಆದ್ದರಿಂದ ನೀವು ಇವತ್ತು ಇಲ್ಲಿ ಕೂತಿದ್ದೀರಿ, ನಿಮ್ಮ ಎದುರಿಗೆ ನಾನು ಇಲ್ಲಿ ಕೂತಿದ್ದೀನಿ ಅಂದರೆ ಎಷ್ಟೋ ಏಳು ಬೀಳುಗಳನ್ನ ದಾಟಿ ಬಂದಿದ್ದು. ಇದು ಯಾರಿಗೂ ಗೊತ್ತಿಲ್ಲ. ಒಳ್ಳೆ ಜಾಗ ಬೇಕು, ಒಂದು ಚಿಕ್ಕ ರೋಲ್ ಇದೆ ಅಂದರೆ ಚಿಕ್ಕದ ಡೈಲಾಗ್ ಇಲ್ವಾ, ಡೈಲಾಗ್ ಗೊತ್ತಿಲ್ಲ ಅಂತೂ ಆ್ಯಕ್ಟ್ ಮಾಡೋರಿಗೆ ಡೈಲಾಗೇ ಬೇಕಂದಿಲ್ಲ, ಎಕ್ಸ್ಪ್ರೆಷನ್ಸಲ್ಲೂ ಕೂಡ ನೋಟೆಡ್ ಆಗ್ಬೋದು. ಚೆನ್ನಾಗಿ ಮಾಡ್ತಾರಲ್ಲ ಅವರು ಸುಮ್ಮನೆ ಅಂತ ಅಲ್ಲಿಂದ ಹೋಗ್ತದೆ ಜರ್ನಿ. ಅದೇ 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 ಆರಂಭದ ಪುಟ, ಮತ್ತೊಂದು ಪುಟದಲ್ಲಿ ಚೇಂಜ್, ಮತ್ತೊಂದು ಪುಟದಲ್ಲಿ ಚೇಂಜ್, ಇಡೀ ಪುಸ್ತಕ ಹೋಗುವಾಗ ನಾವು ಎಲ್ಲೋ ಒಂದು ಲೆವೆಲಿಗೆ ರೀಚ್ ಆಗುವ ಒಂದು ಚಾನ್ಸ್ ಇರುತ್ತೆ. ಇದು ಗೊತ್ತಿರಲ್ಲ. ಇಮ್ಮಿಡಿಯೇಟ್ ರೆಡಿ ಫುಡ್ ತಿಂದಂಗೆ, ಫಾಸ್ಟ್ ದುನಿಯಾ ಫಾಸ್ಟ್ ಫುಡ್ ತಿಂದಂಗೆ ಇಮ್ಮಿಡಿಯೇಟ್ ಬೇಕು ನಮಗನ್ನೋದು. ಆ ಯೋಚನೆಗಳು ಜಾಸ್ತಿ ಇರೋದ್ರಿಂದ ಹೀಗೆ. ಮತ್ತು ಎಷ್ಟೋ ಜನಕ್ಕೆ ಒಂದೇ, ನಂಗೆ ಹೀರೋ ಜೊತೆನೇ ಸಿಗಬೇಕು, ಹೀರೋ ಜೊತೆನೇ ಮಾತಾಡೋದಿದೆಯಾ ಇಲ್ವಾ, ಅಯ್ಯೋ ಬೇಡ ಇಲ್ಲ ಅಂತ. ಚಿಕ್ಕ ರೋಲ್ ಮಾಡಿ ಕೊಟ್ಟ ಚಿಕ್ಕ ಅವಕಾಶನೂ ಪಡ್ಕೊಂಡು ನಾನೇನಂತ ನಿರೂಪಿಸಿ ಗಟ್ಟಿ ಮಾಡಿಕೊಂಡು ಇನ್ನೊಬ್ಬರಿಗೆ ಭರವಸೆ ಹುಟ್ಟಿಸ್ಕೊಂಡು ಬೆಳೆಯೋದಿದೆಯಲ್ಲ, ಆ ಬೆಳವಣಿಗೆ ಒಳ್ಳೆಯದು. ಮತ್ತು ಕೆಲವರಿಗಿರುತ್ತೆ ನಾವೇನೂ ಅಲ್ಲ, ಎಲ್ರಿಗೂ ಗೊತ್ತಿರೋ ಅನ್ನೋ ಭಾವನೆ ಇರುತ್ತೆ. ಅದು ದೊಡ್ಡ ವೀಕ್ನೆಸ್ಸು. ನಾನೇನೂ ಅಲ್ಲ, ನನಗೆಲ್ಲ ಗೊತ್ತಿದೆ ಅನ್ನೋ ಭಾವನೆ ಒಳಗಿರುತ್ತೆ. ಆದ್ದರಿಂದ ಅವರನ್ನು ಕಟ್ಟಿ ಹಾಕ್ದಂಗೆ ಆಗುತ್ತೆ. ಏ ನಿನಗೆಲ್ಲ ಗೊತ್ತಿದೆ, ಕೇಳಬೇಡ ಕೇಳಬೇಡ ಇಲ್ಲ, ನಮ್ಗೆ ಇವತ್ತು ಏನೂ ಗೊತ್ತಿಲ್ಲ. ಮೊದಲು ಅದಕ್ಕೆ ಹೇಳ್ತಾರೆ, ಮೊದಲು ನೀನು ಸೊನ್ನೆಯಾಗಿರು, ಮೊದಲು ನೀನು ಸೊನ್ನೆಯಾಗಿರು. ಪಕ್ಕದಲ್ಲಿ ಒಂದು ಹಾಕ್ತಾರೋ ಎರಡು ಹಾಕ್ತಾರೋ, ಎರಡು ಹಾಕ್ತಾರೋ 20 ಹಾಕ್ತಿ, ಒಂದು ಹಾಕ್ತಾರೆ 10 ಹಾಕ್ತಿ, 10 ಹಾಕಿದ್ರೆ 100 ಹಾಕ್ತಿ ಪಕ್ಕದಲ್ಲಿ. ಮೊದಲು ನಾನು ಸೊನ್ನೆ ಆಗಿರು, ಗೊತ್ತಿಲ್ಲದವ್ರ ಥರ ಇದ್ದು ಬಿಡು ಅಷ್ಟೇ. ಕೆಲವರು ಅದೇ ಏನೋ ಒಂದು ಏನೋ ಏನೋ ಆ್ಯಕ್ಟ್ ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು ಅಲ್ಪ ಸ್ವಲ್ಪ ಗೊತ್ತಿದೆ ಅಂದ ಮೇಲೆ ಬಿಹೇವಿಯರ್ ಚೇಂಜ್ ಆಗಿ ಬಿಡುತ್ತೆ. ಒಬ್ಬ ಜೂನಿಯರ್ ಡೈರೆಕ್ಟರು ಡೈರೆಕ್ಷನ್ ಮಾಡ್ತಾರೆ ಅನ್ನೋವಾಗ ಅವ್ರಿಗೆ ಭಯ ಇರುತ್ತೆ, ಅವ್ರು ತುಂಬ ಮಾಡಿದವರು ಆ್ಯಕ್ಟಿಂಗು, ತುಂಬ ಸಿನಿಮಾ ಮಾಡಿದವರು, ಇವ್ರಿಗೆ ಹೆಂಗೆ ಡೈರೆಕ್ಷನ್ ಮಾಡೋದು ಅಂತಿರುತ್ತೆ. ಆ ಒಳಗಿನ ಭಾವನೆಯೇ ಇರಬಾರ್ದು. ಪ್ರತಿಯೊಬ್ಬ ಡೈರೆಕ್ಟರ್ ಹತ್ರ ನಾವು ಸಿಕ್ಕಿದಾಗ ಇನ್ನು ಹಸಿ ಮಣ್ಣಿನ ಬೊಂಬೆ ಥರ ಇರಬೇಕು. ಹಸಿ ಮಣ್ಣಿನ ಬೊಂಬೆ, ನೀವು ಮೂಗನ್ನು ಚೀಪ್ ಮಾಡ್ತೀರೋ ಆ ಮಣ್ಣಿನ ಬೊಂಬೆಯಿಂದ, ಕಿವಿಯನ್ನು ಬೆಂಡ್ ಮಾಡ್ತೀರೋ, ಅಂಗವಿಕಲ ಮಾಡ್ತೀರೋ, ಅಂಗವೈಕಲ್ಯ ಮಾಡಿ ತೋರ್ತಿರೋ, ಇನ್ನೂ ಸುಂದರಾಗಿ ಮಾಡಿ ತೋರ್ತಿರೋ, ಅದು ಆ ಡೈರೆಕ್ಟ್ರಿ ಬಿಟ್ಟಿದ್ದು. ಸೊ ಅವ್ರ ಮುಂದೆ ನಾವು ಹಸಿ ಮಣ್ಣಿನ ಬೊಂಬೆ, ಸರ್ ಯಾವ ಥರ ಮಾಡಬೇಕು ನೀವು ಹೇಳಿ, ನಾವು ಮಾಡಿದ್ದು ಓವರ್ ಆ್ಯಕ್ಟ್ ಆಯಿತಾ ಕಮ್ಮಿ ಮಾಡ್ತೀನಿ, ಕಮ್ಮಿ ಇದೆಯಾ ಹೇಳಿ ಯಾವ ಥರ ಬರಬೇಕು. ಆಗ ಆ ಡೈರೆಕ್ಟ್ರ್ ಕನಸು ಕೂಡ ನನಸಾಗತ್ತೆ. ಇಲ್ಲಾಂದರೆ ಅವ್ರನ್ನ ಇಷ್ಟು ಹೇಳಿದ್ರು ಕೇಳಲ್ಲ ರೀ ಬಿಡಿ, ಸೀನಿಯರು ಅವ್ರು ಹೇಳ್ದಂಗೆ ಅವ್ರೇನು ಮಾಡ್ಕೊಳ್ತಾರೆ, ಆ ಏನು ಆ ನಿರ್ದೇಶಕನ ಕನಸು ಕನಸಾಗಿ ಉಳಿದು ಬಿಡುತ್ತೆ. ನಿರ್ದೇಶಕರಿಗೆ ತುಂಬ ಬ್ಲೆಂಡ್ ಆಗ್ತಾರೆ ಯಾರು ಅಂಥ ಆರ್ಟಿಸ್ಟ್ಗಳು ಸಿಕ್ಕಿದಾಗ ಆ ನಿರ್ದೇಶಕರ ಕನಸು ನನಸಾಗುತ್ತೆ.
Thank you so much sir, ಇಷ್ಟು ತನಕ ಮಾತಾಡೋದಕ್ಕೆ. ಜೊತೆಗೆ ನಿರ್ದೇಶಕರಾಗಬೇಕು ಅಂದ್ಕೊಂಡಿದ್ದೀರಾ, ಸೊ ಆ ಕನಸು ಆದಷ್ಟು ಬೇಗ ಈಡೇರಲಿ, ಒಂದು ಒಳ್ಳೆ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಗೆ ಸಿಗಲಿ.
Thank you,
And all the best sir.
thank you, thank you, thank you very much, thank you very much.
Thank you.